ದರ್ಶನ್ನೇ ಒಡೆದು ಸಾಯಿಸಿದ್ದಾರೆ ಅನ್ನೋದಕ್ಕೆ ಪೊಲೀಸರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
ಆಯ್ತಲ್ಲ, ಯಾರು ಮತ್ತೆ ಸ್ಟೇಟ್ಮೆಂಟ್ ಕೊಡದೆ ಪೊಲೀಸರು ಹುಚ್ಚಿಡ್ದೈತೆ ಅವ್ರನ್ನ ಕರ್ಕೊಂಡೋಗಿ ಕೂರಿಸ್ಕೊಳ್ಳೋದಕ್ಕೆ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಸರ್?
ಒಬ್ಬ ಸೆಲೆಬ್ರಿಟಿ ಅಲ್ವೇ ಅಲ್ಲ, ಇವನೊಬ್ಬ ಕೊಲೆಗಾರ.
ಸರ್ ನೋಡಿ ಸರ್, ಒಂದು ನಿಮಿಷ ಸರ್, ನೀವು ನೋಡಿದ್ರ ಈಗ darshan ಕೊಲೆ ಮಾಡಿರೋದು ನೀವು ನೋಡಿದ್ದೀರಾ?
ನಾನು ಓಪನ್ ಆಗಿ ಹೇಳ್ತೀನಿ. ಯಾರು ಮತ್ತೆ ಅವ್ನು ಯಾರೋ ಪಾಪ ಅಮಾಯಕನ ಎತ್ಕೊಂಬಂದ್ಬಿಟ್ಟು ಒಂದು ವಾರ ಇಲ್ಲಿ ಇಟ್ಕೊಂಡು ಅವ್ನಿಗೆ ಹೊಡೆದು ಅವನ್ನ ಸಾಯಿಸಿ ಬಿಸಾಕಿದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಸೋಮು?
ಅಂಗ ಪ್ರದರ್ಶನ ಮಾಡಿರುವಂಥದ್ದು, ಆ ಫೋಟೋಗಳನ್ನ ಅವರು ಕಳಿಸಿರುವಂಥದ್ದು, ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಅವ್ರನ್ನ ಪ್ರಚೋದನೆ ಆಗುವಂಥ ರೀತಿಯಲ್ಲಿ ಮಾಡಿದೆ.
ಇವಳು ಪವಿತ್ರ ಗೌಡ ಆದವಳು, ಇವಳು ಕಾನೂನಿತ್ತು, ಕಾನೂನು ಮೊರೆ ಹೋಗ್ಬೇಕಾಗಿತ್ತು, ಇವಳು ಕಾನೂನು ಮೊರೆ ಹೋಗಲಿಲ್ಲ.
ಅಗ್ರಿ ಸರ್,
ಅವನೊಬ್ಬ darshan ದೊಡ್ಡ ಗೂಂಡ ಥರ ಇದ್ದ, ಅವ್ನಿಗೆ ಹೇಳಿದ್ಲು, ಒಂದು 10-15 ಜನ ಕರ್ಸಿದ್ರು, ಕರ್ಕೊಂಬಂದ್ರು, ಓಡೋ ಸಾಯಿಸಿ ಮೋರಿಗೆ ಬಿಸಾಕಿದ್ರು.
ಹೇಳ್ತೀನಿ ಕೇಳಿ ಸರ್. ಅಲ್ಲಲ್ಲ, ಒಂದು ನಿಮಿಷ ಸರ್, ನಾನು ಇದಕ್ಕೆ ಕ್ಲಾರಿಟಿ ಸರ್, ಒಂದು ನಿಮಿಷ ಇರಿ ಸರ್.
5 ತಿಂಗಳು ಬಸ್ರಿ ಹಾಕೆ, 5 ತಿಂಗಳು ಬಸ್ರಿ ಹಾಕೆ.
ಸರ್ ಒಂದು ಹೇಳ್ತೀನಿ ಕೇಳಿ.
ಹಾಂ,
ಅಲ್ಲ, ಎನಿವೇ ಸರ್, ಸರ್ ಇಲ್ಲ ನೋಡಿ ಸರ್,
ಇವನು darshan ರೌಡಿ ಥರ ಬಿಂಬಿಸಿ ಅಮಾಯಕನ ಬಂದು ಪ್ರಾಣ ತೆಗೆದ ಇವನು. ಇವತ್ತು ಅವನು 30 ಲಕ್ಷ.
ಸರ್ ಈಗ ಅವರಿಂದ ಏನು ಒಳ್ಳೆ ಕೆಲಸ ಆಗೇ ಇಲ್ವಾ?
ಒಳ್ಳೆ ಕೆಲಸ ಮಾಡ್ತಿರೋರೆಲ್ಲ ಕೊಲೆ ಮಾಡ್ಕೊಂಡು ಹೋಗ್ಬೋದು.
ಒಳ್ಳೆ ಕೆಲಸ ಎಲ್ಲ ಆಗಿದೆ.
ಕೆಲವರು ಬಕೆಟ್ ಇಟ್ಕೊಂಡು ಜೀವನ ಮಾಡೋರು ಇದ್ದಾರೆ. darshan ಅವರು ಆ ರೀತಿ ಕ್ಯಾರೆಕ್ಟರ್ ಇಲ್ಲ ಅವ್ರದ್ದು. ಬದಲಾವಣೆ ಇಟ್ಕೊಂಡಾಗ ನೀವು ಗೂಂಡಾ ಅವೆಲ್ಲ ಪದ ಬಳಕೆ ಮಾಡೋದು ತಪ್ಪು ಸರ್.
ಅವನಿಗೆ ಗೂಂಡಾ ಕಾಯ್ದೆ ಹಾಕಲೇಬೇಕು, ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ತಗೊಳ್ಳೇಬೇಕು. ಮಾಡ್ತೀವ್ರಿ, ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಲೇಬೇಕು.
ಇವೆಲ್ಲ ನಾವು ಒಪ್ಪಲ್ಲ, ಇವೆಲ್ಲ ನಾವು ಒಪ್ಪಲ್ಲ ನೋಡಿ ಸರ್.
17 ಜನ ಸೇರ್ಕೊಂಡು ಒಬ್ಬನ ಹೊಡೆದು ಸಾಯಿಸಿ ಯಾವುದೋ ಒಂದು ಮೋರಿಗೆ ಬಿಸಾಕಿ ಮಾಡಿದಾರಲ್ಲ, ಇವನೇನು ಅದನ್ನು ಫಿಲಮ್ ಥರ ಮಾಡೋಣ, ಫಿಲಮ್ ಮಾಡಿ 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 ಇವನಿಗೆ ಅದೊಂದು ಫಿಲಮ್ ಥರ ಆಗೋಗಿದೆ.
ನಮ್ಮ ಅಣ್ಣ ಅತ್ತಿಗೆ ಒಂದಾಗಬೇಕು ಅನ್ನೋ ರೀತಿಲಿ ಮನಸ್ಥಿತಿಲಿ ಕಾಮೆಂಟ್ ಮಾಡೋನು ಅಶ್ಲೀಲ ಅಶ್ಲೀಲ ಅಲ್ವಾ, ಅಶ್ಲೀಲ ಫೋಟೋಗಳನ್ನ ಯಾಕೆ ಕಳಿಸ್ಬೇಕಾಗಿತ್ತು ಅವನಿಗೆ?
ಯಾರು ಅಣ್ಣ ಅಲ್ಲ, ಇವನು ಅವ್ರ ಅಪ್ಪನ ಕೊಟ್ಟನ್ರಿ ಇವನು ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ. ಯಾರು ಕಳ್ಸಿದ್ದು? ಕಾನೂನಿತ್ತು, ಕಾನೂನು ಮೇಲೆ ನೀವು ಕ್ರಮ ತಗೊಳ್ಬೇಕಾಗಿ.
ಸಾವಿಗೆ ಒಂದು ಕಾರಣ ಬೇಕು.
ಹಾಂ,
ಈ ವ್ಯಕ್ತಿ ಮಾಡಿದಂತಹ ಈ ಒಂದು ಕೃತ್ಯ ಏನಿದೆಯಲ್ಲ, ಯಾವುದು ಈ ಅಶ್ಲೀಲ ಫೋಟೋ ಕಳಿಸುವಂಥದ್ದು,
ನೀವು ನೋಡಿದ್ದೀರ ಅದನ್ನು?
ವ್ಯಕ್ತಿ ಆ ರೀತಿ ಬರ್ಬರ ಹತ್ಯೆಯಾಗಿ ಸಾಯೋದಕ್ಕೆ ಮೂಲ ಕಾರಣ ಅಂದರೆ ಆ ವ್ಯಕ್ತಿನೇ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಪವಿತ್ರ ಗೌಡ ಯಾರು?
ಪವಿತ್ರ ಗೌಡ darshan ಅವರು ಎಲ್ಲ ಮೀಡಿಯಾದವರು ಸುಳ್ಳು ಅಂತ ಹೇಳೋದು ತಪ್ಪು ಸೋಮ.
ಆ ಹುಡುಗ ಇಲ್ಲಿ ಬರೋ ಅಂಥ ರೀತಿಯಲ್ಲಿ ಪ್ರೋಸೆಸ್ ಆಗಿರೋದು,
ಕರ್ಸ್ಕೊಂಡಿಲ್ಲ, ಎತ್ತಾಕೊಂಡ್ ಬಂದಿದ್ದು, ಕರ್ಸ್ಕೊಂಡಿದ್ದಲ್ಲ.
ಇಲ್ಲಿ ಸತ್ಯ ಅನ್ನೋದು ಕಣ್ಮುಂದೆ ಕಾಣಿಸ್ತಾ ಇದೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದೋಯ್ತು ಇದು. ಈ ಕೊಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೀತು.
ಹೌದು ಹೌದು,
ಏನೋ ಏನೋ ಫೋಟೋಸ್ಗಳು ನಾನು ಹೇಳ್ತೀನಿ, ಬರ್ತೀನಿ ಮ್ಯಾಟ್ರಿಗೆ.
ಅನ್ಎಕ್ಸ್ಪೆಕ್ಟೆಡ್ ನಾವು ಹೇಳಲೇಬಾರ್ದು ಗುರು. ಉದ್ದೇಶ
ಅವರು ಬಿಟ್ಕೊಟ್ಟಿರಲ್ಲ.
ಇಲ್ಲಿ ಜನರಿಗೆ ಕಾಡ್ತಾ ಇರೋ ಪ್ರಶ್ನೆ, ಇವನ್ darshan ಅಭಿಮಾನಿಗಳಿಗೂ ಕಾಡ್ತಾ ಇರೋಂಥ ಪ್ರಶ್ನೆ ಏನಂತ ಹೇಳಿದ್ರೆ,
ಇದೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ darshan ಅವರು ಈ ಒಂದು ವಿಚಾರದಲ್ಲಿ ತುಂಬ ಹತೋಟಿ ತಪ್ಪಿ ಈ ಒಂದು ಕೆಲಸ ಕೈ ಹಾಕಿದ್ರ ಅಂತ ಹೇಳಿ.
ತುಂಬ ಕೆಳಮಟ್ಟದಿಂದ ಅವರು ಮೇಲಕ್ಕೆ ಬಂದಿರುವಂಥ ವ್ಯಕ್ತಿ. ಅಂಥ ವ್ಯಕ್ತಿ ಮೇಲಕ್ಕೆ ಬಂದು ಈ ಒಂದು ಯಶಸ್ಸಿನ ಉತ್ತುಂಗದಲ್ಲಿ ಆತ ಬೆಳೀತಿರುವಂಥ ಸಂದರ್ಭದಲ್ಲಿ ಕೆಲವರು ಆಗದೆ ಇರೋರು ಸಾಕಷ್ಟು ಜನ ಇರ್ತಾರೆ. ಆಗೋರು 1% ಇದ್ದರೆ ಆಗದೆ ಇರೋರು 3% ಅಷ್ಟು ಜನ ಇದ್ದೇ ಇರ್ತಾರೆ. ಈಗ ಅಂಥವ್ರು ಏನು ಮಾಡ್ತಾ ಇದ್ದಾರೆ, ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡು ಅದನ್ನು ಇನ್ನೂ ಬೇರೆ ಬೇರೆ ಆಯಾಮಗಳು ತಗೊಂಡು ಅವ್ರನ್ನ ಇನ್ನಷ್ಟು ಈ ಕೆಳಗೆ ಬಿದ್ದಂಥ ವ್ಯಕ್ತಿಗೆ ಆಳಗೊಂದು ಕಲ್ಲು ಅನ್ನೋ ರೀತಿಯಲ್ಲಿ ಆ ವರ್ಗದವರು ಅವ್ರನ್ನ ನಿಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಪೊಲೀಸವ್ರು ಯಾವುದೋ ಸ್ಟೇಟ್ಮೆಂಟ್ಗಳೇ ಕೊಡ್ತಾ ಇಲ್ಲ?
ಅದಕ್ಕೆ ಈಗ 6 ದಿನ ಕಸ್ಟಡಿ ತಗೊಂಡು ಇಟ್ಕೊಂಡು ಎನ್ಕ್ವೈರಿ ಮಾಡ್ತಾವ್ರಲ್ಲ.
ನಿಂತ್ಕೊಂತಾರೆ ಬೇಕಾದ್ರೆ ನೋಡಿ, ಇದನ್ನ ಏನಂದ್ರಿ ಅಂತ ಅನ್ಕೊಳ್ಳಿ ನೀವು.
ಅವ್ನು ನಿಲ್ಲಲ್ಲ ಬಿಡ್ರಿ ರೀ, ಅವ್ನು ನಿಲ್ಲಲ್ಲ ಬಿಡ್ರಿ, ಅವ್ನು ನಿಲ್ಲಲ್ಲ ಬಿಡ್ರಿ.
ನೋಡಿ ಸರ್, darshan ಅವರು ಸಮಾಜಕ್ಕೆ ಒಬ್ಬ ಮಾದರಿ ಆಗಿರುವಂಥ ಒಬ್ಬ ವ್ಯಕ್ತಿ. ಅವರಿಂದ ಲಕ್ಷಾಂತರ ಜನ ಫಾಲೋವರ್ಸ್ಗಳಿದ್ದಾರೆ. ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು
ನೆಕ್ಸ್ಟ್ ಈಗ ಜೈಲಿಗೆ ಹೋಗಿ ಮುದ್ದೆ ಮುರಿತಾನೆ. ಅವನ ಜೀವನ ನಿಜವಾಗಿ ಹೇಳ್ತೀನಿ ಸರ್ವನಾಶ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆಕೆ 5 ತಿಂಗಳು ಬಸ್ರಿ ಪಾಪ, ಆ ಮಗು ಜೀವನ ಏನಾಗುತ್ತೆ?
ಸರ್.
ಹಾಂ, ಮದುವೆಗೆ ಯಾರು ಯೋಚನೆ ಮಾಡೋಕೆ ರೀ?
ಇದನ್ನ ಅವನು ಯೋಚನೆ ಮಾಡಬೇಕಾಗಿತ್ತಲ್ವಾ? ಈಗ ಇವನೇನು ಅಶ್ಲೀಲ, ಈಗ ಒಂದು ನಿಮಿಷ ಇರಿ ಸರ್.
ಅವನು ಮಾಡಿದ ತಪ್ಪಿಗೆ
ಈಗ ಯಮ್ಮ ಪವಿತ್ರ ಗೌಡ ಅನ್ನೋರು ಎಲ್ಲೋ ಒಂದು ಕಡೆ ಇದ್ರು, darshan ಎಲ್ಲೋ ಒಂದು ಕಡೆ ಇದ್ರು.
ಆಯಿತು.
ಈಗ ಅವನು ಅವ್ರ ಜೀವನ ಅವರು ಬಿಟ್ಟಿದ್ದು, darshan ಅವ್ರ ಹೆಂಡತಿ ಮಕ್ಕಳು ಅವ್ರಿಗೆ ಅವ್ರು ಈ ಅಮ್ಮ ಪವಿತ್ರ ಗೌಡ ಅವ್ರ ಜೀವನ ಅವರು ಬಿಟ್ಟಿದ್ದು.
ಹ್ಞೂ ಹ್ಞೂ
ಇವನು ನಮ್ಮ ಅಣ್ಣ ಅತ್ತಿಗೆ ಒಂದಾಗಬೇಕು ಅನ್ನೋ ರೀತಿಲಿ ಮನಸ್ಥಿತಿಲಿ ಕಾಮೆಂಟ್ ಮಾಡೋನು ಅಶ್ಲೀಲ ಅಶ್ಲೀಲ ಅಲ್ವಾ?
ಯಾರು ಅಣ್ಣ ಇಲ್ಲ ಅಲ್ಲ, ಇವನು ಅವ್ರ ಅಪ್ಪನ ಕೊಟ್ಟನ್ರಿ ಇವನು ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ.
ಅಶ್ಲೀಲ ಫೋಟೋಗಳನ್ನ ಯಾಕೆ ಕಳಿಸ್ಬೇಕಾಗಿತ್ತು ಅವನಿಗೆ?
ಯಾರು ಕಳ್ಸಿದ ಕಾನೂನು ಇತ್ತು, ಕಾನೂನು ಮೇಲೆ ನೀವು ಕ್ರಮ ತಗೊಳ್ಬೇಕಾಗಿ.
ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಟ darshan ಅವರ ಕೊಲೆ ಪ್ರಕರಣದ ಕೇಸು ಬೆಂಕಿ ಹತ್ತಿ ಉರಿತಿದೆ ರಾಜ್ಯದಂತ ಮಾತ್ರ ಅಲ್ಲ, ಇಡೀ ದೇಶದಂತ. ಸೊ ಈ ವಿಚಾರವಾಗಿ ಮಾತಾಡೋಕ್ಕೆ ನಮ್ಮ ಜೊತೆಲಿ ಸೋಮು ಮತ್ತು ಪ್ರದೀಪ್ ಅವರಿದ್ದಾರೆ. ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅಂತೇಳಿ ಕೇಳೋಣ. ಯಾಕಂದರೆ ಭಾಳ ಮುಖ್ಯವಾದ ಪ್ರಶ್ನೆಗಳಿದು. ಯಾಕಂದರೆ ಒಬ್ಬ ನಟನಾಗಿ ನಾಲ್ಕು ಜನಕ್ಕೆ ಮಾದರಿಯಾಗಿರ್ಬೇಕಾಗಿರೋರು ಈ ಥರ ಮಾಡಿರೋದು ಸರಿನಾ ಅಂತೇಳಿ ಸಾಕಷ್ಟು ಮನಸ್ಸುಗಳು ಧ್ವನಿ ಎತ್ತಕ್ಕೆ ಶುರು ಮಾಡಿದ್ದಾರೆ. ಬನ್ನಿ ಮಾತಾಡೋಣ. ಸೋಮು ಅವರು ಏನು ಹೇಳಿದ್ರೆ ಮೊದಲನೇದಾಗಿ?
ಮೊದಲನೇದಾಗಿ ಏನು ಆ ವ್ಯಕ್ತಿ ಬರ್ಬರವಾಗಿ ಹತ್ಯೆ ಆಗಿದ್ದಾರೆ, ನಿಜವಾಗ್ಲೂ ಫಸ್ಟು ಆ ವ್ಯಕ್ತಿದೇ ತಪ್ಪು ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತಪ್ಪು ಎಲ್ಲಿಂದ ಆಯಿತು ಅನ್ನೋದು ಇಂಪಾರ್ಟೆಂಟು. ಈಗ ಪವಿತ್ರ ಗೌಡನ ಅವರು darshan ಅವರ ಮಡದಿನೋ ಸಂಗಾತಿನೋ ಮತ್ತೊಂದು ಅದು ನಮಗೆ ಗೊತ್ತಿಲ್ಲ.
ಪವಿತ್ರ ಗೌಡ
ನಮಗೆ ಗೊತ್ತಿರೋ ಹಾಗೆ ವಿಜಯಲಕ್ಷ್ಮಿ ಅವರು darshan ಅವ್ರ ವೈಫು ಅನ್ನೋದು ಮಾತ್ರ ಗೊತ್ತು. ಇನ್ನು ಅವರ ಸ್ನೇಹ ಬಾಂಧವ್ಯ ಅವ್ರದ್ದು ಯಾವ ಥರ ಇದೆಯೋ ಅದು ನಮಗೆ ಗೊತ್ತಿಲ್ಲ. ಇಲ್ಲಿ ಆ ಒಂದು ಮಹಿಳೆಗೆ ಈ ಒಬ್ಬ ಬರ್ಬರವಾಗಿ ಹತ್ಯೆ ಆಗಿರುವಂತಹ ವ್ಯಕ್ತಿ ಏನಿದ್ದಾರೆ, ಚಿತ್ರದುರ್ಗದ ಮೂಲದ ರೇಣುಕಾ ಸ್ವಾಮಿಯವರು ಏನಿದ್ದಾರೆ, ಅವರು ವಿಚಿತ್ರ ವಿಚಿತ್ರವಾಗಿ ಮೆಸೇಜ್ಗಳು ಮಾಡಿರುವಂಥದ್ದು ಮತ್ತು ಅಸಭ್ಯವಾಗ ಆಗಿರುವಂಥ ರೀತಿಯಲ್ಲಿ ಅವರ ಅಂಗ ಪ್ರದರ್ಶನಗಳ ಫೋಟೋಗಳನ್ನ ಅವ್ರಿಗೆ ಕಳಿಸ್ಕೊಟ್ಟಿರುವಂಥದ್ದು, ಇಂಥದ್ದು ಮಾಡಿದ್ದು ಫಸ್ಟು ತಪ್ಪು ಅವ್ರದ್ದು. ಇವತ್ತೇನಾದರೂ ಆ ವ್ಯಕ್ತಿ ಆ ರೀತಿ ಬರ್ಬರ ಹತ್ಯೆಯಾಗಿ ಸಾಯೋದಕ್ಕೆ ಮೂಲ ಕಾರಣ ಅಂದರೆ ಆ ವ್ಯಕ್ತಿನೇ ಅಂದರೂ ಕೂಡ ತಪ್ಪಾಗೋದಿಲ್ಲ. ಯಾಕೆಂದರೆ darshan ಅವರು ಅವ್ರದ್ದೇ ಆದ ಒಂದು ಫಿಲಿಮ್ ಶೂಟಿಂಗ್ಗಳಲ್ಲಿ ಅವ್ರದ್ದೇ ಆದ ಕೆಲಸಗಳಲ್ಲಿ ಅವ್ರು ಬ್ಯುಸಿ ಇದ್ರೇನೋ, ಮತ್ತು ಇವರು ಅವರ ಸ್ನೇಹಿತೆ ಪವಿತ್ರ ಗೌಡ ಅವರು ಕೂಡ ಅವ್ರದ್ದೇ ಆದ ಅವ್ರ ಜೀವನ ಶೈಲಿಯಲ್ಲಿ ಅವ್ರು ಇದ್ರೇನೋ, ಈ ವ್ಯಕ್ತಿ ಅವರ ಅಂಗ ಪ್ರದರ್ಶನ ಮಾಡಿರುವಂಥದ್ದು, ಆ ಫೋಟೋಗಳನ್ನ ಅವರು ಕಳಿಸಿರುವಂಥದ್ದು, ಇದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಅವ್ರನ್ನ ಪ್ರಚೋದನೆ ಆಗುವಂಥ ರೀತಿಯಲ್ಲಿ ಮಾಡಿದೆ. ಆದರೂ ಇಲ್ಲಿ ಒಂದೇನು ಅಂದರೆ darshan ಅವರು ಸಮಾಜಕ್ಕೆ ಒಬ್ಬ ಮಾದರಿ ಆಗಿರುವಂಥ ಒಬ್ಬ ವ್ಯಕ್ತಿ, ಅವರಿಂದ ಲಕ್ಷಾಂತರ ಜನ ಫಾಲೋವರ್ಸ್ಗಳಿದ್ದಾರೆ. ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಯಾರೇ ಆದರೂ ಸರಿ, ಅವರ ಕೆಲವರೆಲ್ಲ ಹೇಳ್ತಾರೆ ಅವ್ರ ಅಭಿಮಾನಿ ಅಭಿಮಾನಿ ಅಂತೇಳಿ, ಸ್ವತಃ ಅವ್ರ ಹೆಂಡ್ತಿನೇ ಒಪ್ಕೊಂಡಿದ್ದಾರೆ ಅವರು darshan ಅವರ ಅಭಿಮಾನಿ ಏನಲ್ಲ ಅನ್ನೋ ರೀತಿಯಲ್ಲಿ. ಇಲ್ಲಿ darshan ಅವ್ರ ಅಭಿಮಾನಿ, darshan ಅವ್ರ ಅಭಿಮಾನಿನೇ ಹಂಗೆ ಮಾಡಿಬಿಟ್ರು ಅಂತೆಲ್ಲ ಹೇಳ್ತಾರೆ. ಅವ್ರ ಅಭಿಮಾನಿ ಇರಲಿ ಇಲ್ಲದೆ ಹೋಗಲಿ, ಅಟ್ಲೀಸ್ಟು ಆ ವ್ಯಕ್ತಿ ಆ ರೀತಿಲಿ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದ ಮೇಲೆ ಅವರ ಪವಿತ್ರ ಗೌಡ ಅವರು ಹೇಳಿದ್ರು darshan ಅವ್ರಿಗೆ, ಇಲ್ಲ ಅವ್ರ ಸ್ನೇಹಿತರುಗಳು ಹೇಳಿದ್ರು. ಹೇಳ್ದಂಥ ಸಂದರ್ಭದಲ್ಲಿ darshan ಅವರು ಆ ಒಂದು ಲೋಕಲ್ ಸ್ಟೇಷನ್ಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ದೂರನ್ನ ದಾಖಲಿಸಿ, ಇಲ್ಲ ಸ್ಥಳೀಯ ಪೊಲೀಸ್ನವ್ರಿಗೆ ನೋಡಿ ಈ ಥರ ಈ ವ್ಯಕ್ತಿ ಹಿಂಗೆ ಮಾಡ್ತಾ ಇದ್ದಾನೆ ಅಂತೇಳಿ ಆ ಪೊಲೀಸ್ನವ್ರ ಗಮನಕ್ಕೆ ತಂದು ಕಾನೂನು ರೀತಿಲಿ ಏನು ಕ್ರಮ ತಗೊಳ್ಬೋದಾಯಿತು ಆ ರೀತಿಲಿ ಅವ್ರು ತಗೊಳ್ಳೋ ಅಂಥ ಪವರ್ ಇತ್ತು. ಇವ್ರ ಭವಿಷ್ಯಕ್ಕೆ ಇವತ್ತು ಇವರೇ ಕೊಳ್ಳಿ ಇಕ್ಕೊಳ್ಳೋ ಅಂಥ ರೀತಿಯಲ್ಲಿ darshan ಅವ್ರು ಮಾಡ್ಕೊಳ್ಳಂಗೆ ಆಗ್ತಾ ಇರಲಿಲ್ಲ. ಹೀಗಾಗಿ ಆ ಹುಡುಗನ್ನ ಇಲ್ಲಿ ಕರೆಸ್ಕೊಳ್ಳೋದು, ಆ ಹುಡುಗ ಇಲ್ಲಿ ಬರೋ ಅಂಥ ರೀತಿಯಲ್ಲಿ ಪ್ರೋಸೆಸ್ ಆಗಿರೋದು, ಇದೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ darshan ಅವರು ಈ ಒಂದು ವಿಚಾರದಲ್ಲಿ ತುಂಬ ಹತೋಟಿ ತಪ್ಪಿ ಈ ಒಂದು ಕೆಲಸ ಕೈ ಹಾಕಿದ್ರ ಅಂತ ಹೇಳಿ. ಯಾಕೆಂದರೆ ಇಲ್ಲಿ ಸತ್ಯ ಮಾಧ್ಯಮಗಳು ನಾನಾ ಥರ ಮಾತಾಡ್ತಿದ್ದಾವೆ, ಎಲ್ಲ ಮಾಧ್ಯಮಗಳು ಅವ್ರದ್ದೇ ಆದ ರೀತಿಯಲ್ಲಿ ಪುಷ್ಟಿ ಕೊಟ್ಟು ಮಾತಾಡ್ತಿದ್ದಾವೆ. ಆದರೆ darshan ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಪೊಲೀಸ್ ಇಲಾಖೆಯವರು ತಿಳಿಸ್ಬೇಕಾಗ್ತದೆ. darshan ಯಾವ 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 ವಿಚಾರಕ್ಕೆ ಆ ಟೈಮಿಗೆ ಅಲ್ಲಿ ಬಂದರು, darshan ಅವ್ರು ಏನೋ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರ, ಇಲ್ಲ ಅವ್ರೇನೋ ಅವ್ರ ಮರ್ಮಾಂಗಕ್ಕೆ ಒದ್ರು ಅನ್ನೋ ರೀತಿಲೆಲ್ಲ ಮಾಧ್ಯಮದಲ್ಲಿ ಹೇಳ್ತಾರಷ್ಟೇ. darshan ಏನಾರ ಆ ಥರ ಮಾಡಿದ್ರ, ಅಥವಾ darshan ಅವ್ರು ಏನಾದರೂ ವಾರ್ನಿಂಗ್ ಕೊಟ್ಟು ಅವ್ರು ಹೋದ್ರ, ಅಥವಾ ಅಭಿಮಾನಿಗಳು ಅಂತ ಏನು ಜೊತೆಲಿದ್ದರು ಒಂದು A2, A3, A4 ಅನ್ನೋ ರೀತಿಯಲ್ಲಿ ಏನೊಂದು 12, 13 ಜನ ಇದ್ದಾರೆ, ಇವ್ರುಗಳು ಏನಾದರೂ ಕುಡಿದ ಅಮಲಲ್ಲಿ ಏನಾದರೂ darshan ಅವ್ರು ಹೇಳು ಹೋದ್ಮೇಲೆ ಏನಾದರೂ ಅವ್ರಿಗೆ ಹೊಡೆದ್ರ, ಇದೆಲ್ಲವೂ ಕೂಡ darshan ಅವ್ರು ಕೊಟ್ಟಿರುವಂಥ ಹೇಳಿಕೆ ಮೇಲೆ ನಮಗೆ ಗೊತ್ತಾಗೋದಕ್ಕೆ ಸಾಧ್ಯ. ಇದೆಲ್ಲೂ ಕೂಡ ಪೊಲೀಸ್ ಇಲಾಖೆಯವರು darshan ಅವರು ಈ ರೀತಿಲಿ ಹೇಳಿಕೆ ಕೊಟ್ಟಿದ್ದಾರೆ, ಮತ್ತು ಅವ್ರ ಸಹಚರರು ಈ ರೀತಿಲಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಪರಿಪೂರ್ಣವಾಗಿ ಎಲ್ಲೂ ಹೇಳಿಲ್ಲ. ಹಾಗಾಗಿ ಮಾಧ್ಯಮಗಳು ಹಲವಾರು ರೀತಿಯಲ್ಲಿ ಊಹಾಪೋಹಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾವೆ. ಹಾಗೆ darshan ಅವರು ಒಂದು ಹಂತದಲ್ಲಿ, ಯಾಕೆಂದರೆ ತುಂಬ ಕೆಳಮಟ್ಟದಿಂದ ಅವರು ಮೇಲಕ್ಕೆ ಬಂದಿರುವಂಥ ವ್ಯಕ್ತಿ, ಅಂಥ ವ್ಯಕ್ತಿ ಮೇಲಕ್ಕೆ ಬಂದು ಈ ಒಂದು ಯಶಸ್ಸಿನ ಉತ್ತುಂಗದಲ್ಲಿ ಆತ ಬೆಳೀತಿರುವಂಥ ಸಂದರ್ಭದಲ್ಲಿ ಕೆಲವರು ಆಗದೆ ಇರೋರು ಸಾಕಷ್ಟು ಜನ ಇರ್ತಾರೆ. ಆಗೋರು 1% ಇದ್ದರೆ ಆಗದೆ ಇರೋರು 3% ಅಷ್ಟು ಜನ ಇದ್ದೇ ಇರ್ತಾರೆ. ಈಗ ಅಂಥವ್ರು ಏನು ಮಾಡ್ತಾ ಇದ್ದಾರೆ, ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡು ಅದನ್ನು ಇನ್ನೂ ಬೇರೆ ಬೇರೆ ಆಯಾಮಗಳು ತಗೊಂಡು ಅವ್ರನ್ನ ಇನ್ನಷ್ಟು ಈ ಕೆಳಗೆ ಬಿದ್ದಂಥ ವ್ಯಕ್ತಿಗೆ ಆಳಗೊಂದು ಕಲ್ಲು ಅನ್ನೋ ರೀತಿಯಲ್ಲಿ ಆ ವರ್ಗದವರು ಅವ್ರನ್ನ ನಿಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಸತ್ಯ ಅನ್ನೋದು ಕಣ್ಮುಂದೆ ಕಾಣಿಸ್ತಾ ಇದೆ. darshan ಅವ್ರು ದುಡುಕಿದ್ದಾರೆ, ದುಡುಕಿ ತಪ್ಪು ಮಾಡಿದ್ದಾರೆ. ಮಾಡಿರುವಂಥ ತಪ್ಪಿಗೆ ಇವತ್ತು ಕಾನೂನು ಅವ್ರನ್ನ ಕಾನೂನು ವ್ಯಾಪ್ತಿಯಲ್ಲಿ ಅವ್ರಿಗೆ ಯಾವ ರೀತಿ ಕ್ರಮಗಳನ್ನ ಜರುಗಿಸ್ಬೋದು.
ಸೋಮು, ಈಗ ನೀವು ಹೇಳ್ತಾರೆ darshan ತಪ್ಪು ಮಾಡಲಿಲ್ಲ ಅಂತ ಅವಾಗಲೇ ಅಂದ್ರಿ, darshan ತಪ್ಪು ಮಾಡಿದ್ದಾರೆ ಅಂತಲೂ ಅಂದ್ರಿ. darshan ಮೇಲೆ ಏನು ಹೇಳ್ತೀರಾ ತಾವು ಹೇಳ್ತೀರಾ, ಅವ್ರು darshan ಅವ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ಅಂತಲೂ ತಾವು ಹೇಳ್ತಿದ್ದೀರಾ.
ಅಲ್ಲ, ಎರಡೂ ರೀತಿಲೂ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ಎರಡು ರೀತಿಯಲ್ಲ. ಯಾವ್ದು ಈಗ ನಾನು ಹೇಳ್ತೀನಿ ನೇರವಾಗಿ ಹೇಳಿದ್ರೆ darshan ಮಾಡಿರೋ ತಪ್ಪೆ. ಯಾಕೆ ಅಂತ ಹೇಳಿದ್ರೆ, ಅವನು ದೊಡ್ಡದಾಗಿ ಅಷ್ಟೊಂದೆಲ್ಲ ಸೆಲೆಬ್ರಿಟಿಯಾಗಿ ಸಮಾಜಕ್ಕೊಂದು ಮೆಸೇಜ್ ಕೊಡ್ತಿದ್ದಂಥ ವ್ಯಕ್ತಿ ಅವನೇನು ಮಾಡ್ದ, ಚಿತ್ರದುರ್ಗಕ್ಕೆ ಅವನ ಸಂಘಟನೆ ಅಧ್ಯಕ್ಷ ಯಾರೋ ಅವನ ತಲೆಯಿಂದ ಕರ್ಸ್ಕೊಂಬಂದು ಅದು ಮೊದಲನೇ ತಪ್ಪು. ಸೈಬರ್ ಕ್ರೈಮ್ ಇದೆ. ಈಗ ಇವಳು ಪವಿತ್ರ ಗೌಡ ಅಂತಿರಲ್ಲ, ಇವಳು darshan ನ ಕರೆಸಿ ಹೇಳ್ಬೋದಾಗಿತ್ತು, ಈ ಥರ ನನಗೆ ಮೆಸೇಜ್ ಬರ್ತಾ ಇದೆ ಅಂತ ಹೇಳ್ಬೋದಾಗಿತ್ತು. ಹೇಳ್ಬಿಟ್ಟು ಇಮ್ಮಿಡಿಯೇಟಾಗಿ ಅವತ್ತೋಗಿ ಸೈಬರ್ ಕ್ರೈಮ್ ಹೋಗಿ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ಸೈಬರ್ ಕ್ರೈಮಲ್ಲಿ ಕಂಪ್ಲೇಂಟ್ ಆಗಿದ್ರೆ ಅದು ಕಾನೂನು ಕ್ರಮ ಅಂತೇಳಿ ತಗೊಳ್ಳೋರು. ಅಂತಲ್ಲ ಅವ್ನು ಯಾರೋ ಪಾಪ ಅಮಾಯಕನ ಎತ್ಕೊಂಬಂದ್ಬಿಟ್ಟು ಒಂದು ವಾರ ಇಲ್ಲಿ ಇಟ್ಕೊಂಡು ಅವ್ನಿಗೆ ಹೊಡೆದು ಅವನ್ನ ಸಾಯಿಸಿ ಬಿಸಾಕಿದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಸೋಮು?
ಅಲ್ಲ ಈಗ ಸರ್ ಒಂದು ಹೇಳ್ತೀನಿ ಕೇಳಿ ಸರ್.
ಈಗ ಆಕೆ 5 ತಿಂಗಳು ಬಸ್ರಿ ಆಕೆ, 5 ತಿಂಗಳು ಬಸ್ರಿ ಆಕೆ, ಆ ಮಗು ಜೀವನ ಏನಾಗುತ್ತೆ?
ಅಲ್ಲಲ್ಲ ಒಂದು ನಿಮಿಷ ಸರ್, ನಾನು ಇದಕ್ಕೆ ಕ್ಲಾರಿಟಿ ಸರ್ ಒಂದು ನಿಮಿಷ ಇರಿ ಸರ್. ಸರ್ ಒಂದು ಹೇಳ್ತೀನಿ ಕೇಳಿ, ಮನುಷ್ಯನಿಗೆ ಗ್ರಹಚಾರ ಟೈಮು ಅನ್ನೋದು ಇದ್ದೇ ಇರುತ್ತೆ ಸರ್. ಈಗ ಒಂದೇ ಅಲ್ಲಲ್ಲ, ಈಗ ಒಂದು ಹೇಳ್ತೀನಿ ಕೇಳಿ ಸರ್, darshan ಅಲ್ಲಲ್ಲ ಸರ್, ಈಗ ಒಬ್ಬ ಮನುಷ್ಯನಿಗೆ ಒಂದು ಹೇಳ್ತೀನಿ ಕೇಳಿ ಸರ್, ಒಬ್ಬ ಮನುಷ್ಯನಿಗೆ ಆಯಿತು ಸರ್,
ಅದೇ ಆ ಗ್ರಹಚಾರ ಇವಾಗ darshan ಮೇಲೆ ಬಿದ್ದಿರೋದು. ಇವಾಗ ಇವ್ನು ಬಿದ್ದಿದ್ದಲ್ಲ ದರ್ಶನ ದಶಾವತಾರ ಅಂತಾರಲ್ಲ, ನಿಜವಾಗಿ ಇಂಥ ಮೇಲೆ ರೌಡಿ ಶೀಟರ್ ಹಾಕಿ ಇಂಥವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು. ಅಂಧ ಭಕ್ತರವರಲ್ಲ ಅವರು ಅವನ ಪರವಾಗಿ ನಿಂತ್ಕೊಂಡವ್ರೆ, ಅದನ್ನ ಫಸ್ಟ್ ಬಿಡಬೇಕು ಸೋಮು.
ಈಗ ಒಂದು ವರ್ಷ
ಈಗ ಒಬ್ಬ ಅಮಾಯಕನ ಜೀವನ ಹಾಳಾಯ್ತು, ಯಾವುದೋ ಒಂದು ಮೆಸೇಜು ಒಂದು ಇದು ಅಂತಲ್ಲ, ಕಾನೂನಿದೆ. ಕಾನೂನಿಗೆ ಅವತ್ತು ಅವ್ರು ಹೋಗಿ ತಿಳಿಸಿದಿದ್ರೆ ಕಾನೂನು ಅವ್ರ ಮೇಲೆ ಕ್ರಮ ಕೈಗೊಳ್ತಿತ್ತು. ಅದನ್ನ ಇವ್ರು ಮಾಡಲಿಲ್ಲ.
ಅಲ್ಲಲ್ಲ ಸರ್, ಒಂದು ನಿಮಿಷ ಪ್ರದೀಪ್ ಅವರ ಸರ್,
ಇವರೇನೋ ನಾನೇ ಇವನೊಬ್ಬ ರೌಡಿ ಥರ ಬಿಂಬಿಸ್ದ, ಇವನು darshan ರೌಡಿ ಥರ ಬಿಂಬಿಸಿ ಅಮಾಯಕನ ಬಂದು ಪ್ರಾಣ ತೆಗೆದ ಇವನು.
ಅಲ್ಲ ಎನಿವೇ ಸರ್, ಸರ್ ಇಲ್ಲ ನೋಡಿ ಸರ್,
ಇವತ್ತು ಅವನು 30 ಲಕ್ಷ ಯಾರಿಂದ ಸರ್?
ಸರ್ ಈಗ ಅವರಿಂದ ಏನು ಒಳ್ಳೆ ಕೆಲಸ ಆಗೇ ಇಲ್ವಾ? darshan ಅವರಿಂದ ಒಳ್ಳೆ ಕೆಲಸ ಏನು ಆಗೇ ಇಲ್ವಾ
ಒಳ್ಳೆ ಕೆಲಸ ಇಲ್ಲಿ ಯಾರೂ ಇಲ್ಲಿ ಎತ್ತಾಡಲ್ಲ. ಈಗ ಒಳ್ಳೆ ಕೆಲಸ ಎಲ್ಲ ಆಗಿದೆ,
ಅಂದರೆ ಒಳ್ಳೆ ಕೆಲಸ ಮಾಡ್ತಿರೋರೆಲ್ಲ ಕೊಲೆ ಮಾಡ್ಕೊಂಡು ಹೋಗ್ಬೋದಾ?
ಸರ್?
ಕೊಲೆ ಮಾಡ್ಕೊಂಡು ಬಿಡ್ಬೇಕಾ?
ನೋಡಿ ಒಂದು ಹೇಳ್ತೀನಿ, ಈಗ ಒಬ್ಬ ಮನುಷ್ಯನಿಗೆ 100 ವರ್ಷ ಭಗವಂತ ಆಯಾಸ್ ಕೊಟ್ಟಿರ್ತಾನೆ. ಆ 100 ವರ್ಷದಲ್ಲಿ ಯಾವ ಯಾವ ಟೈಮಲ್ಲಿ ಆತನಿಗೆ ಕೆಟ್ಟಗಳಿಗೆಗಳು ಬರ್ಬೋದು ಅನ್ನೋ ರೀತಿಲಿ ಭಗವಂತ ವಿಧಿ ಲಿಖಿತ. ಅದು ಎಲ್ಲೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ಘಟನೆ ಆಗೋಗಿದೆ.
ಈಗ ಬಂದಿದೆಯಲ್ಲ.
ಆಗಿರೋ ತಪ್ಪು ಅಂತಾನೆ ನಾವು ಕೂಡ ಹೇಳ್ತಾ ಇರೋದು.
ಸರಿ ಆಯಿತು, ನಾನು ನಿಮ್ಮ ವಿಷಯಕ್ಕೆ ಬರ್ತೀನಿ.
ಹೇಳಿ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದೋಯ್ತು ಇದು, ಈ ಕೊಲೆ
ಹೌದು,
ಹೌದು,
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೀತು. ಏನೋ ಫೋಟೋಸ್ಗಳು ನಾನು ಹೇಳ್ತೀನಿ ಬರ್ತೀನಿ ಮ್ಯಾಟ್ರಿಗೆ.
ಅನ್ಎಕ್ಸ್ಪೆಕ್ಟೆಡ್ ನಾವು ಹೇಳಲೇಬಾರ್ದು ಗುರು. ಉದ್ದೇಶ
ಆಡ್ಕೊಂಡು ಕೆಟ್ಟೋನಾಗಿ ಪ್ರದರ್ಶನ ಕೊಡ್ತಾ ಇರೋದು darshan.
ನಾನು ಅನ್ನೋ ದುರಂಕಾರ ದರ್ಶನಕ್ಕೆ ಬಂದ್ಬಿಟ್ಟಿದೆ.
ಇಲ್ಲ ಸುಳ್ಳು ಸುಳ್ಳು ನೋಡಿ ಸರ್, darshan ಅವರು ಯಾವುದೇ ಕಾರಣಕ್ಕೂ ಯಾರಿಗೋ ಈ ಕೆಲವರೆಲ್ಲ ಅಂತಾರೆ, ನಾವು ಅದು ಪದ ಬಳಕೆ ಮಾಡಬಾರ್ದು.
ಹಾಗಾಗಿ
ಕೆಲವರು ಬಕೆಟ್ ಇಟ್ಕೊಂಡು ಜೀವನ ಮಾಡೋರು ಇದ್ದಾರೆ. darshan ಅವರು ಆ ರೀತಿ ಕ್ಯಾರೆಕ್ಟರ್ ಇಲ್ಲ ಅವ್ರದ್ದು. ಅವ್ರದ್ದು ಏನೇ ಇದ್ರು ನೇರ ನುಡಿ, ಅವ್ರ ಸ್ವಭಾವ ಆ ರೀತಿ ಇದೆ ಸರ್.
ಮಾಡಿದ್ದು ಪಾಪ ಅಮಾಯಕನ ಜೀವ ತೆಗ್ದಿದ್ದು ನೇರ ನುಡಿ ನೇರ ನುಡಿ ಅಂತ ಹೋಗಿ ಅಮಾಯಕನ ತಗೊಂಬಂದ್ಬಿಟ್ಟು 17 ಜನ ಸೇರ್ಕೊಂಡು ಒಬ್ಬನ ಹೊಡೆದು ಸಾಯಿಸಿ ಯಾವುದೋ ಒಂದು ಮೋರಿಗೆ ಬಿಸಾಕಿ ಮಾಡಿದಾರಲ್ಲ, ಇವನೇನು ಅದನ್ನು ಫಿಲಮ್ ಥರ ಮಾಡೋಣ, ಫಿಲಮ್ ಮಾಡಿ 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 ಇವನಿಗೆ ಅದೊಂದು ಫಿಲಮ್ ಥರ ಆಗೋಗಿದೆ.
ಈಗ ಒಂದ್ ಹೇಳ್ತೀನಿ ಕೇಳಿ ಸರ್,
ಅದಕ್ಕೆ ಇವತ್ತಲ್ಲಿ ಜೈಲಲ್ಲಿ ಪೊಲೀಸ್ ಸ್ಟೇಷನ್ ಇರೋದು. ನೆಕ್ಸ್ಟ್ ಈಗ ಜೈಲು ಹೋಗಿ ಮುದ್ದೆ ಮುರಿತಾನೆ. ಅವನ ಜೀವನ ನಿಜವಾಗಿ ಹೇಳ್ತೀನಿ ಸರ್ವನಾಶ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆಕೆ 5 ತಿಂಗಳು ಬಸ್ರಿ ಪಾಪ, ಆ ಮಗು ಜೀವನ ಏನಾಗುತ್ತೆ?
ಸರ್ ಇದನ್ನ ಅವ್ನು ಯೋಚನೆ ಮಾಡ್ಬೇಕಾಗಿತ್ತಲ್ವಾ?
ಮದುವೆಗೆ ಯಾರು ಯೋಚನೆ ಮಾಡೋಕೆ ರೀ?
ಈಗ ಇವನೇನು ಅಶ್ಲೀಲ, ಈಗ ಒಂದ್ ನಿಮಿಷ ಇರಿ ಸರ್.
ಅವನು ಮಾಡಿದ ತಪ್ಪಿಗೆ
ಈಗ ಯಮ್ಮ ಪವಿತ್ರ ಗೌಡ ಅನ್ನೋರು ಎಲ್ಲೋ ಒಂದ್ ಕಡೆ ಇದ್ರು, darshan ಎಲ್ಲೋ ಒಂದ್ ಕಡೆ ಇದ್ರು.
ಆಯಿತು.
ಈಗ ಅವನು ಅವ್ರ ಜೀವನ ಅವರು ಬಿಟ್ಟಿದ್ದು, darshan ಅವ್ರ ಹೆಂಡತಿ ಮಕ್ಕಳು, ಅವ್ರಿಗೆ ಅವ್ರ ಈ ಅಮ್ಮ ಪವಿತ್ರ ಗೌಡ ಅವ್ರ ಜೀವನ ಅವರು ಬಿಟ್ಟಿದ್ದು.
ಹ್ಞೂ ಹ್ಞೂ
ಇವನು ನಮ್ಮ ಅಣ್ಣ ಅತ್ತಿಗೆ ಒಂದಾಗಬೇಕು ಅನ್ನೋ ರೀತಿಲಿ ಮನಸ್ಥಿತಿಲಿ ಕಾಮೆಂಟ್ ಮಾಡೋನು ಅಶ್ಲೀಲ ಅಶ್ಲೀಲ ಅಲ್ವಾ?
ಯಾರು ಅಣ್ಣ ಅಲ್ಲ, ಇವನು ಅವ್ರ ಅಪ್ಪನ ಕೊಟ್ಟನ್ರಿ ಇವನು ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ.
ಅಶ್ಲೀಲ ಫೋಟೋಗಳನ್ನ ಯಾಕೆ ಕಳಿಸ್ಬೇಕಾಗಿತ್ತು ಅವನಿಗೆ?
ಯಾರು ಕಳ್ಸಿದ್ದು? ಕಾನೂನು ಇತ್ತು, ಕಾನೂನು ಮೇಲೆ ನೀವು ಕ್ರಮ ತಗೊಳ್ಬೇಕಾಗಿ. ಫೋಟೋಗಳು ಯಾಕೆ ಬರ್ತಾ ಇಲ್ಲ?
ಅಲ್ಲ, ಅದೆಲ್ಲ ಪೊಲೀಸ್ ಇಲಾಖೆಯವರು ಬಿಟ್ಕೊಟ್ಟಿರಲ್ಲ
ಇಲ್ಲಿ ಜನರಿಗೆ ಕಾಡ್ತಾ ಇರೋ ಪ್ರಶ್ನೆ, ಇವನ್ darshan ಅಭಿಮಾನಿಗಳಿಗೂ ಕಾಡ್ತಾ ಇರೋಂಥ ಪ್ರಶ್ನೆ ಏನಂತ ಹೇಳಿದ್ರೆ, ನಮಗೆಲ್ಲ ನೀವು ಎದೆ ಮೇಲೆ ಸೆಲೆಬ್ರಿಟೀಸ್, ನನ್ನ ಸೆಲೆಬ್ರಿಟೀಸ್ ಅಂತ ಬರ್ಕೊಂಡು ಇವತ್ತು ನೀವು ಸೆಲೆಬ್ರಿಟಿನೇ ಕೊಲೆ ಮಾಡಿದ್ದೀರಲ್ಲ, ನಾಳೆ ನಮ್ಮನ್ನು ಕೊಲೆ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಅವ್ರು ಕೇಳ್ತಿದ್ದಾರೆ.
ಸರ್. ಸರ್ ಒಂದು ನಿಮಿಷ, ಈಗ ಅವ್ರು ಎಲ್ಲೂ ಹೇಳಿಲ್ಲ. ಈಗ ಅವ್ರು ಹೆಂಡ್ತಿನೇ ಹೇಳ್ತಿದಾರಲ್ಲ darshan ಅಭಿಮಾನಿ ಅಲ್ಲ ಅಂತ.
ಯಾರು ಹೆಂಡ್ತಿ?
ಅವರು ಅದು ಸತ್ತಾಗಿರೋ ವ್ಯಕ್ತಿ ಹೆಂಡ್ತಿನೇ ಹೇಳ್ತಿದಾರಲ್ಲ darshan ಅಭಿಮಾನಿ ಅಲ್ಲ ಅವರು ಅಂತ.
ರೇ darshan ಅಭಿಮಾನಿ ಅಲ್ಲ, ಆಯಿತು, ಅಭಿಮಾನಿನೇ ಅಲ್ಲ.
ಹ್ಮ್ ಹ್ಮ್
ಒಬ್ಬ ಅಮಾಯಕನ್ನ ಕೊಲೆ ಮಾಡುವಂಥ ನೈತಿಕತೆ ಅವನಿಗೇನಿದೆ? ಅಮಾಯಕನ ಕೊಲೆ ಮಾಡುವಂಥ ನೈತಿಕತೆ ಅವನಿಗೇನಿದೆ?
ಈಗ ಸರ್ ನಾನು ಪ್ರಾರಂಭದಲ್ಲೇ ಹೇಳ್ದೆ ನೋಡಿ ಸರ್, ಸಾವಿಗೆ ಒಂದು ಕಾರಣ ಬೇಕು, ಸಾವಿಗೆ ಒಂದು ಕಾರಣ ಬೇಕು.
ಇವಾಗ ಒಬ್ಬ ವ್ಯಕ್ತಿ ಪ್ರಾಣ ತೆಗೆಯಂತಕ್ಕೆ ಯಾರಿಗೂ ಇಲ್ಲ. ಹಾಂ,
ಈ ವ್ಯಕ್ತಿ ಮಾಡಿದಂತಹ ಈ ಒಂದು ಕೃತ್ಯ ಏನಿದೆಯಲ್ಲ, ಯಾವುದು ಈ ಅಶ್ಲೀಲ ಫೋಟೋ ಕಳಿಸುವಂಥದ್ದು.
ನೀವು ನೋಡಿದ್ದೀರಾ ಅದನ್ನ?
ಈಗ ಸರ್ ಈಗ ಸುಮ್ನೆ ಅವನ್ನ ಚಿತ್ರದುರ್ಗದಿಂದ ಕರ್ಸ್ಕೊಂತಾರ
ನೀವು ನೋಡಿದ್ದೀರಾ ಫೋಟೋ? ನೀವು ನೋಡಿದ್ದೀರಾ? ಯಾರು ರೇ ಅದ್ಯಾವುದೋ ಒಂದು ಚಿತ್ರದ ಕರ್ಸ್ಕೊಂತದ್ದು ಏನಿತ್ತು? ಕರ್ಸ್ಕೊಂಡಿಲ್ಲ, ಎತ್ತಾಕೊಂಬಂದಿದ್ದು, ಕರ್ಸ್ಕೊಂಡಿದ್ದಲ್ಲ, ಎತ್ತಾಕೊಂಬಂದಿದ್ದು ಗಾಡಿಯಲ್ಲಿ.
ಸರ್? ಈಗ ಒಂದ್ ನಿಮಿಷ ಇರಿ. ಈಗ ಅವ್ರು ಯಾರೋ ಅವ್ರ ಸಂಘದ ಅಧ್ಯಕ್ಷರು, darshan ಅಭಿಮಾನಿ ಚಿತ್ರದುರ್ಗದ ಘಟಕದ ಅಧ್ಯಕ್ಷನಿಗೆ ಹೇಳಿದ್ದಾರೆ, ಅವನ್ನ ಕರ್ಕೊಂಬರಪ್ಪ ಅದೇನು ಮಾತಾಡೋಣ ಅಂತ.
ಹಾಂ ಹಾಂ ಹ್ಞೂ
ಕರ್ಕೊಂಬಂದು ಮಾತಾಡ್ಸಿದ್ದಾರೆ.
ಹ್ಞೂ ನೀವು ನೋಡಿದ್ದೀರಾ?
ಆದ್ರೆ ಇದನ್ನ ಎತ್ತಾಕೊಂಬಂದ್ರು ಅನ್ನೋ ರೀತಿಲಿ ಈಗ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ.
ನೀವು ನೋಡಿದ್ದೀರಾ? 1000 ಕೊಡ್ತಾರೆ ಸ್ಟೇಟ್ಮೆಂಟು, ಸ್ಟೇಟ್ಮೆಂಟ್ 1000 ಕೊಡ್ತಾರೆ.
ಈಗ ಸರ್, ಈಗ ಪೊಲೀಸ್ ಸ್ಟೇಟ್ಮೆಂಟ್ ನಮ್ಗೆ ಯಾರಿಗಾರು ಗೊತ್ತಿದ್ಯಾ?
ಸ್ಟೇಟ್ಮೆಂಟ್ ಅಲ್ಲ, ಸ್ಟೇಟ್ಮೆಂಟ್ 1000 ಕೊಡ್ತಾರೆ.
ಪೊಲೀಸ್ ಸ್ಟೇಟ್ಮೆಂಟ್ ಯಾರಿಗಾರು ಗೊತ್ತಿದ್ಯಾ ಅಲ್ವಾ?
ಬರುತ್ತೆ ಪೊಲೀಸವ್ರ ಸ್ಟೇಟ್ಮೆಂಟ್ನ.
ಪೊಲೀಸ್ನವ್ರು ಎಲ್ಲೂ ಹೇಳಿಲ್ಲ.
ಪೊಲೀಸವರು ಸ್ಟೇಟ್ಮೆಂಟ್ನ ಪಬ್ಲಿಕ್ ಮುಂದೆ ಮಾಡಲ್ಲ, ಅವ್ರ ಕೆಲಸದಿಂದ ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ.
ಈಗ ಕಮಿಷನರ್
ಪೊಲೀಸವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ.
ಈಗ ಹಂಗಿದ್ಮೇಲೆ ಊಹಾಪೋಹಗಳು ಯಾಕೆ ಬೇಕು?
ಈಗ ಮಾಡಿದಾನೆ ಮತ್ತೆ ಹೂ ಹೋಪ ಹೋಗ್ಲಿ, ಸುಮ್ಮ ಸುಮ್ಮನೆ ಪೊಲೀಸರು ಕರ್ಕೊಂಡು ಹೋಗ್ಲಿಲ್ವಲ್ಲ.
ಈಗ ನೋಡಿ ಸರ್, ಒಂದ್ ಹೇಳ್ತೀನಿ ಕೇಳಿ, ಸರ್. ಈಗ ಪೊಲೀಸರು ಕರ್ಕೊಂಬಂದ್ರ ತನಿಖೆಗಳು ಮಾಡ್ತಿದಾರಾ?
ಈಗ ಸುಮ್ಮ ಸುಮ್ಮನೆ ಪೊಲೀಸವ್ರ
ಯಾಕೆ ಪೊಲೀಸರು ಯಾವ್ದು ಸ್ಟೇಟ್ಮೆಂಟ್ಗಳೇ ಕೊಡ್ತಾ ಇಲ್ಲ?
ಅದಕ್ಕೆ ಈಗ 6 ದಿನ ಕಸ್ಟಡಿ ತಗೊಂಡು ಇಟ್ಕೊಂಡು ಎನ್ಕ್ವೈರಿ ಮಾಡ್ತಾವ್ರಲ್ಲ.
ಅದನ್ನೇ ಅಲ್ವಾ ಹೇಳ್ತಾ ಇರೋದು.
ಸರಿ ಪ್ರದೀಪ್, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಆಯಿತು, ಈ ಬೊಲೆರೋ ಗಾಡಿ ಇದೆಯಲ್ಲ, ಆ ಗಾಡಿ ದರ್ಶನ್ದು ಅಂತ ಹೇಳ್ತಾರೆ, ಆ ಗಾಡಿ ದರ್ಶನ್ದಿಲ್ಲ ಅಂತೇಳಿ ಒಂದು ಕಡೆ ಹೇಳ್ತಾರೆ.
ಹಾಂ ಹ್ಞೂ
darshan ಅವರು ಆ ಸ್ಪಾಟ್ಗೆ ಹೋಗಿದ್ರು, CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳ್ತಾರೆ.
ಪೊಲೀಸ್ ಕೆಲಸ ಪೊಲೀಸರು ಮಾಡ್ತಾವ್ರೆ. ಒಬ್ಬ ಸೆಲೆಬ್ರಿಟಿ ಅಲ್ವೇ ಅಲ್ಲ, ಇವನೊಬ್ಬ ಕೊಲೆಗಾರ.
ಸರ್ ನೋಡಿ ಸರ್, ಒಂದು ನಿಮಿಷ ಸರ್, ನೀವು ನೋಡಿದ್ರ ಈಗ darshan ಕೊಲೆ ಮಾಡಿರೋದು ನೀವು ನೋಡಿದ್ದೀರಾ?
ನಾನು ಓಪನ್ ಆಗಿ ಹೇಳ್ತೀನಿ. ಯಾರು ಮತ್ತೆ ಪೊಲೀಸರು ಏನು ಕರ್ಕೊಂಡು ಸುಮ್ಮನೆ ಪೊಲೀಸರು ಅವ್ರಿಗೇನು ಹುಚ್ಚಿತ್ತ ಪೊಲೀಸರಿಗೆ?
ಪೊಲೀಸ್ ಸ್ಟೇಟ್ಮೆಂಟ್ ಬರಲಿ ಇರಿ. ಈಗ FIR ಅಲ್ಲಿ ಏನು ಉಲ್ಲೇಖ ಆಗಿದೆ ಅನ್ನೋದು ಬೇಕಲ್ಲ.
ಯಾರೇನು ಸುಮ್ಮನೆ ಕರ್ಕೊಂಡೋಗಲ್ಲ. ಏನು ಉಲ್ಲೇಖ ಆಗುತ್ತೆ, ದುಡ್ಡು ಕಾಸಿದೆ ತೋರಿಸ್ತಾರೆ, ಇನ್ನೊಂದು ಮಾಡ್ಕೊಂಬರ್ತಾರೆ ಅಷ್ಟೇ.
ಈಗ ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಇರಿ ಸರ್. ದರ್ಶನ್ನೇ ಒಡೆದು ಸಾಯಿಸಿದ್ದಾರೆ ಅನ್ನೋದಕ್ಕೆ ಪೊಲೀಸವ್ರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ?
ಆಯ್ತಲ್ಲ, ಯಾರು ಮತ್ತೆ ಸ್ಟೇಟ್ಮೆಂಟ್ ಕೊಡದೆ ಪೊಲೀಸರು ಹುಚ್ಚಿಡ್ದೈತೆ ಅವ್ರನ್ನ ಕರ್ಕೊಂಡೋಗಿ ಕೂರಿಸ್ಕೊಳ್ಳೋದಕ್ಕೆ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಸರ್? ಒಂದು ನಿಮಿಷ ಇರಿ.
ಪೊಲೀಸರು ಏನಕ್ಕೆ ಕರ್ಸ್ಕೊಂಡು ಹೋಗ್ತಾರೆ?
13 ಜನ ಅಲ್ಲ ಸರ್, ಒಪ್ಕೊಳ್ಳೋಣ ಸರ್.
ಏಟು ಏನಕ್ಕೆ ಹಾಕಿದ್ರು ಪೊಲೀಸವರು? ಪೊಲೀಸ್ ಏನಕ್ಕೆ ಪೊಲೀಸರು ಏಟು ಏನಕ್ಕೆ ಹಾಕಿದ್ರು?
ಸರ್ ಒಂದು ನಿಮಿಷ ಇರಿ ಸರ್. ಈಗ ಸೆಲೆಬ್ರಿಟಿನ A1 ಮಾಡ್ತಾರೆ, A2 ಮಾಡ್ತಾರೆ. ಯಾಕೆ ಅಂದರೆ A13ಅಲ್ಲಿ A12ಅಲ್ಲಿ ಇರೋರ್ನ ಕರ್ಕೊಂಬಂದು A first ಮಾಡಿ ಇವ್ರನ್ನ 12 ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಇದೆಲ್ಲ ಬರ್ತದ ಅಂತೇಳಿ.
ಯಾರನ್ನ ನೋಡ್ರಿ, ಇವಳು ಪವಿತ್ರ ಗೌಡ ಆದವಳು, ಇವಳು ಕಾನೂನಿತ್ತು, ಕಾನೂನು ಮೊರೆ ಹೋಗ್ಬೇಕಾಗಿತ್ತು, ಇವಳು ಕಾನೂನು ಮೊರೆ ಹೋಗ್ಲಿಲ್ಲ.
Agree sir.
ಅವನೊಬ್ಬ darshan ದೊಡ್ಡ ಗೂಂಡ ಥರ ಇದ್ದ, ಅವ್ನಿಗೆ ಹೇಳಿದ್ಲು, ಒಂದು 10-15 ಜನ ಕರ್ಸಿದ್ರು, ಕರ್ಕೊಂಬಂದ್ರು, ಓಡೋ ಸಾಯಿಸಿ ಮೋರಿಗೆ ಬಿಸಾಕಿದ್ರು.
ಸರ್ ಈಗ ನೋಡಿ ಸರ್, ಒಬ್ಬ ಚಲನಚಿತ್ರ ನಟ ಹೇಳ್ತೀನಿ ಕೇಳಿ ಸರ್.
ಇದು ತಪ್ಪನ್ನ ನೀವು ಒಪ್ಕೊಳ್ಬೇಕಷ್ಟೇ. ಇವತ್ತು ಅಮಾಯಕನ ಜೀವನ ಹಾಳಾಗಿದೆ ಬಿಟ್ಟರೆ ರೀ, ಅವನಿಗೆ ದುಡ್ಡು ಐತೆ ಕಾಸೈತೆ, ಅವ್ನು ಹೆಂಗೋ ಆಚೆ ಬತ್ತೆ, ಹೆಂಗ್ರಿ ಅವ್ನು ಹೇಳ್ದ ದುಡ್ಡು ಕೊಡ್ತೀನಿ ಅಂತೇಳಿ.
ಚಲನಚಿತ್ರ ನಟ ಒಂದೊಂದು ಫಿಲಮ್ಗೂ ಆತನ ಬಾಡಿ ಶೈಲಿನ ಬದಲಾವಣೆ ಮಾಡ್ಕೊಳ್ಳೋದಿರ್ತದೆ.
ಗೂಂಡ ರೀ ಅವನೊಬ್ಬ ಗೂಂಡ, ಅವನಿಗೆ ಗೂಂಡ ಕಾಯ್ದೆ ಹಾಕಲೇಬೇಕು, ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ತಗೊಳ್ಳೇಬೇಕು.
ಅವನು ನೋಡಿ ಸರ್, ಅವ್ರ ಬಾಡಿ ಶೈಲಿನ ಬದಲಾವಣೆ ಇಟ್ಕೊಂಡಾಗ ನೀವು ಗೂಂಡಾ ಅವೆಲ್ಲ ಪದ ಬಳಕೆ ಮಾಡೋದು ತಪ್ಪು ಸರ್.
ಮಾಡ್ತೀವಿ ರೀ, ಅವ್ರ ಮೇಲೆ ಗೂಂಡ ಕಾಯ್ದೆ ಹಾಕ್ಲೇಬೇಕು ರೀ, ಹಾಕಬೇಕು.
ಇವೆಲ್ಲ ನಾವು ಒಪ್ಪಲ್ಲ, ಇವೆಲ್ಲ ನಾವು ಒಪ್ಪಲ್ಲ ನೋಡಿ ಸರ್. ಈಗ darshan ಅವರು ಕೊಲೆ ಮಾಡಿದಾರೋ ಇಲ್ವೋ ಅನ್ನೋದು ಪೊಲೀಸ್ನವರು FIR ಅಲ್ಲಿ ಉಲ್ಲೇಖ ಮಾಡಿ ಅದನ್ನೇನಾದರೂ ಮಾಧ್ಯಮಗಳಿಗೆ ಪ್ರೆಸ್ ಮೀಟ್ ಮಾಡಿ, ಇಲ್ಲ ಕಮಿಷನರ್ ಅವರೇ ಅದ್ರ ಬಗ್ಗೆ ಏನಾದರೂ ಸ್ಟೇಟ್ಮೆಂಟ್ಗಳನ್ನ ಹೊರಗಡೆ ಬಿಟ್ಟರೆ ಹೌದಪ್ಪ ಇದ್ರಲ್ಲಿ darshan ಅವ್ರದ್ದು ಇಂಥ ಪಾತ್ರ ವಹಿಸಿದ್ರು, darshan ಅವ್ರ ಆ ಹುಡುಗನಿಗೆ ಈ ಥರ ಹಲ್ಲೇ ಮಾಡಿದ್ದಾರೆ ಅಂತೇಳಿ ಅವರೇ ಖುದ್ದಾಗಿ ಈ ಥರ darshan ಅವರೇ ಹೇಳಿಕೆ ಕೊಟ್ಟಿರೋದನ್ನ ನಾವು ಈ ಥರ
ಮಾಡೋದಕ್ಕೆ ಅವ್ರು ಕರ್ಕೊಂಡು ಹೋಗಿರೋದು. ಹಂಗಾದ್ರೆ ಸೋಷಿಯಲ್ ಮೀಡಿಯಾ ಅಂತಾರಲ್ಲ, ಅಂಥದ್ದು
ಮೀಡಿಯಾದವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳ್ಬಾರ್ದು ಸೋಮು, ಇದು
ಸರ್ ಒಂದ್ ಹೇಳ್ತೀನಿ ಕೇಳಿ ಸರ್, ಸುಳ್ಳು
ಹೆಂಗೆ ಹೇಳ್ಬಿಡ್ತೀರ ನೀವು?
ತಪ್ಪಾಗುತ್ತೆ.
ಸರ್, ಸುಳ್ಳೆ.
ಮೀಡಿಯಾದವ್ರು ಯಾವ ಏನು ಸುಳ್ಳು ಹೇಳ್ತಾ ಇದ್ದೀನೋ ಅಂದ್ರೆ darshan ಅಲ್ಲಿ ಹೋಗಿಲ್ವಾ ಸರ್?
ಈಗ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ಏನು ಬೇಡ ನೀವು
ಈಗ ಮೀಡಿಯಾದವ್ರು ಸುಳ್ಳು ಅಂತ ಹೇಳಿದೆ ತಾನೆ, ಅದು ಕ್ಲಾರಿಟಿ ಕೊಡ್ತೀನಿ ರೀ.
ಕೊಡಿ.
ಪವಿತ್ರ ಗೌಡ ಯಾರು?
ಪವಿತ್ರ ಗೌಡ darshan ಅವರ ಲವರು, ಎರಡನೇ ಹೆಂಡತಿ, ಏನಾದರೂ ಕರಿಬೋದು, ಅದೇ ಸತ್ಯ.
ಈಗ ಎರಡನೇ ಹೆಂಡತಿ ಅಂದ್ರಲ್ಲ, ದಾಖಲೆ ಕೊಡಿ. ಒಂದ್ ನಿಮಿಷ ಇರಿ. ಈಗ FIR ಕಾಪಿಲಿ ಏನಾದರೂ ಪವಿತ್ರ ಗೌಡ ಅವರು darshan ಅವರ ಎರಡನೇ ಪತ್ರಿ ಅಂತ ಏನಾದರೂ ಉಲ್ಲೇಖ ಆಗಿದ್ರೆ ನಾನೇ ಒಪ್ಕೊಂತೀನಿ, ಹೌದಪ್ಪ ಮೀಡಿಯಾದವ್ರು ಸತ್ಯ ಹೇಳಿದ್ರು ಅಂತ.
ಮತ್ತೆ ಅವನು ಯಾರೋ ರೇಣುಕಾ ಪ್ರಸಾದ್ ಅವನು ಅವಳಿಗೆ ಮೆಸೇಜ್ ಮಾಡಿದ್ರೆ, ಇವನೇನು ರೇಣುಕಾ ಸ್ವಾಮಿ ಅವಳಿಗೆ ಮೆಸೇಜ್ ಮಾಡಿದ್ರೆ ಮತ್ತೆ ಇವನೇನಕ್ಕೆ ಎಂಟ್ರಿ ಅದ?
ರೇಣುಕಾಸ್ವಾಮಿ ಒಂದು ಆಡಿಯೋದಲ್ಲಿ darshan ಹೇಳ್ತಾರೆ, ನಿನ್ನ ನಮ್ಮನ್ನು ಸಮಥಿಂಗ್ ಆ ಥರ ಪದ ಯೂಸ್ ಮಾಡಿಬಿಟ್ಟು ಅವಳ ಜೊತೆ ನಿನ್ನ ಹತ್ರ ಇರೋ ಮಗ ಒಬ್ಬನೇ ಸಾಕು, ಅವಳ ಜೊತೆ ಮಗ ಉಡ್ಸ್ಕೋಬಾರ್ದು ಅಂತ ಇದ್ದೆ, ಇವತ್ತೇ ಉಡ್ಸ್ಕೊಳ್ತೀನಿ ಅಂತ ಹೇಳಿದ್ರಪ್ಪ darshan. ಅದಕ್ಕೆ ಏನು ಹೇಳ್ತೀರಿ?
ಅದನ್ನೇ ಸರ್ ಹೇಳೋದು, ಮನುಷ್ಯನಿಗೆ ಪಾಪದ ಕೊಡ ಅನ್ನೋದು ತುಂಬಬೇಕು ಅಂದಾಗ ಆ ಸಂದರ್ಭದಲ್ಲಿ darshan ಅವರು ನಡ್ಕೊಂಬಂದಂತಹ ಎಲ್ಲ ವಿಚಾರಗಳು ಏನಾಯಿತು, ಒಂಥರ ಪಾಪದ ಕೊಡದಲ್ಲಿ ಶೇಖರಣೆ ಆಗುವಂಥ ರೀತಿಲಿ ಆಗಿ ಬಂದು ಕೊನೆ ಹಂತದಲ್ಲಿ ತುಳ್ಕೋ ಅಂಥ ಲೆವೆಲ್ ಬಂದಾಗ.
ಅವನು ಹೇಳೋನಲ್ಲ.